ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Luckylife Laks ಮಾತಾಡ್ತಾ ಇದ್ದೀನಿ. ಲ್ಯಾಕ್ಸ್ ಅಂದರೆ ಲಕ್ಷ್ಮಣ್ ಅಂತೇಳಿ. ಇಂದಿನ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಘಾಟಿ ಸುಬ್ರಹ್ಮಣ್ಯ ದೇವಾಲಯದ ಬಗ್ಗೆ ಒಂದಷ್ಟು ತುಣುಕುಗಳು ಅಥವಾ ಮಾಹಿತಿಗಳನ್ನು ನಿಮಗಾಗಿ ಹೊತ್ತು ತಂದಿದ್ದೇನೆ ಫ್ರೆಂಡ್ಸ್. ಘಾಟಿ ಸುಬ್ರಹ್ಮಣ್ಯ ದೇವಾಲಯವು ಹಿಂದೂ ದೇವಾಲಯವಾಗಿದ್ದು ಕರ್ನಾಟಕದ doddaballapur ದ ತೂಬಗೆರೆ ಬಳಿಯ ಶ್ರೀ ಸುಬ್ರಹ್ಮಣ್ಯ ಘಾಟಿ ಗ್ರಾಮದಲ್ಲಿದೆ ಅಂತ ಹೇಳ್ಬೋದು. ಇದು ಬೆಂಗಳೂರು ನಗರದಿಂದ ಸರಿಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಇದು ಒಂದು ಜನಪ್ರಿಯ ಯಾತ್ರಾ ಕೇಂದ್ರವಾಗಿದೆ ಕೂಡ. ಈ ದೇವಾಲಯದ ವಿಶೇಷತೆ ಏನೆಂದರೆ ಪ್ರಧಾನ ದೇವತೆಯಾಗಿ ಕಾರ್ತಿಕೇಯನು ನರಸಿಂಹ ದೇವರೊಂದಿಗೆ ಕಂಡುಬರುತ್ತಾನೆ. ಪುರಾಣಗಳ ಪ್ರಕಾರ ಎರಡೂ ದೇವತೆಗಳು ಅಥವಾ ಎರಡೂ ವಿಗ್ರಹಗಳು ಭೂಮಿಯಿಂದ ಹೊರಹೊಮ್ಮಿವೆ ಎಂದು ನಂಬಲಾಗಿದೆ. ಇದು ದಕ್ಷಿಣ ಭಾರತದಲ್ಲಿ ಹಿಂದೂ ದೇವತೆ ಕೇತುವಿನ ಪೂಜೆಗೆ ಪ್ರಮುಖ ಕೇಂದ್ರವಾಗಿದೆ ಅಂತಲೇ ಹೇಳ್ಬೋದು. ಪುಷ್ಯ ಶುದ್ಧ ಷಷ್ಠಿಯ ದಿನದಂದು ಬ್ರಹ್ಮರಥೋತ್ಸವದ ಸಮಯದಲ್ಲಿ ವಿಶೇಷ ಆಚರಣೆಗಳನ್ನು ಸಹ ನಡೆಸಲಾಗುತ್ತದೆ. ನರಸಿಂಹ ಜಯಂತಿ ಇಲ್ಲಿ ಆಚರಿಸಲಾಗುವ ಮತ್ತೊಂದು ಪ್ರಮುಖ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ದೇವಾಲಯದ ಇತಿಹಾಸವನ್ನು ನೋಡೋದಾದರೆ ಘಾಟಿ ಸುಬ್ರಹ್ಮಣ್ಯವು ಸರಿಸುಮಾರು ಆರುನೂರು ವರ್ಷಗಳಿಗೂ ಹೆಚ್ಚಿನ ದಾಖಲೆಯ ಇತಿಹಾಸವನ್ನು ಹೊಂದಿದೆ. ಇದನ್ನು ಮೊದಲು ಬಳ್ಳಾರಿಯ ಕೆಲವು ಭಾಗಗಳನ್ನು ಆಳಿದ ಸಂಡೂರಿನ ಘೋರ್ಪಡೆ ಆಡಳಿತಗಾರರು ಅಭಿವೃದ್ಧಿಪಡಿಸಿದರು ಅಂತ ಹೇಳಲಾಗ್ತಾ ಇದೆ ಫ್ರೆಂಡ್ಸ್. ಇನ್ನು ಇಲ್ಲಿನ ಸಂಪ್ರದಾಯ ಏನಪ್ಪ ಅಂತ ಹೇಳಿದರೆ, ಮಕ್ಕಳಿಲ್ಲದ ದಂಪತಿಗಳು ಹರಕೆ ಮಾಡಿದರೆ ದೇವರಿಂದ ಮಕ್ಕಳು ಕರುಣಿಸುತ್ತಾರೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಆಚರಣೆ ಎಂದರೆ ನಾಗರ ಒಂದು ಕಲ್ಲುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡುವುದು. ದೇವಾಲಯದ ಬಳಿ ಇಂತಹ ಸಾವಿರಾರು ವಿಗ್ರಹಗಳನ್ನು ಭಕ್ತರು ಪ್ರತಿಷ್ಠಾಪಿಸಿದ್ದಾರೆ. ಅದು ಕೂಡ ದೇವಾಲಯದ ಹಿಂಭಾಗದಲ್ಲಿದೆ, ಅದನ್ನು ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿನ ವಿನ್ಯಾಸವನ್ನು ನೋಡೋದಾದರೆ ಫ್ರೆಂಡ್ಸ್, ಏಳು ತಲೆಯ ನಾಗರ ಹಾವು ಹೊಂದಿರುವ ಕಾರ್ತಿಕೇಯನ ವಿಗ್ರಹವು ಸ್ವಯಂಭೂ. ಹಿಂಭಾಗದಲ್ಲಿ ನರಸಿಂಹ ದೇವರಿದ್ದಾನೆ. ಅದು ಪೂರ್ವಕ್ಕೆ ಮುಖ ಮಾಡಿದ್ದರೆ ನರಸಿಂಹ ದೇವರ ವಿಗ್ರಹವು ಪಶ್ಚಿಮಕ್ಕೆ ಮುಖ ಮಾಡಿದೆ. ಎರಡೂ ದೇವರುಗಳು ಒಂದೇ ಸಮಯದಲ್ಲಿ ಭಕ್ತರಿಗೆ ಗೋಚರಿಸುವಂತೆ ನೋಡಿಕೊಳ್ಳಲು ಗರ್ಭಗುಡಿಯ ಹಿಂಭಾಗದಲ್ಲಿ ಒಂದು ದೊಡ್ಡ ಕನ್ನಡಿಯನ್ನು ಕೂಡ ಇರಿಸಲಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಇಲ್ಲಿ ವರ್ಷಕ್ಕೊಮ್ಮೆ ದನಗಳ ಜಾತ್ರೆಯೂ ಸಹ ನಡೀತದೆ ಫ್ರೆಂಡ್ಸ್. ಡಿಸೆಂಬರ್ನಲ್ಲಿ ಇಲ್ಲಿ ನಡೆಯುವ ಜಾತ್ರೆ ಬಹಳ ಪ್ರಸಿದ್ಧವಾದುದು. ನೆರೆಯ ರಾಜ್ಯಗಳಾದ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಹಲವು ಭಾಗಗಳ ರೈತರು ಈ ಜಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ದನಗಳನ್ನು ಮಾರಾಟ ಮಾಡೋದು ಮತ್ತು ತೆಗೆದುಕೊಳ್ಳುವುದು ಸಹ ಇಲ್ಲಿ ನೀವು ನೋಡ್ಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಮಾಡೋದ್ರಿಂದ ನಾವು ಮಾಡುವಂಥ ಮುಂದಿನ ವಿಡಿಯೋ ತಮಗೆ ಆದಷ್ಟು ಬೇಗ ಬಂದು ಸೇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೀಗೆ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Love you all.